ನಮಸ್ಕಾರ guys, welcome back to new video. ನಾವೇ ಆಡ್ತಾ ಇದ್ದೀವಿ, ಈ ಸ್ಪೆಕ್ಸ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ನಾವೇನು ಮಾಡ್ತಿದೀವಿ ಅಂತ. ಇವತ್ತು ನಾವು ಮಾಡ್ತಿದ್ದೀವಿ ಮೈನ್ಕ್ರಾಫ್ಟ್. ಇವತ್ತು ಮೈನ್ಕ್ರಾಫ್ಟಲ್ಲಿ ಏನಪ್ಪ ಮಾಡ್ತಿದ್ದೀವಿ ಅಂದರೆ, ಲಾಸ್ಟ್ ಟೈಮ್ ಮಾಡಿದ್ರಲ್ಲ AI, ಅದ್ರ ಜೊತೆ ನಾವು ಏನೇನೋ ಮಾಡಿಸಿದ್ವಿ ಕೆಲಸ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ, ಅದ್ರ ಜೊತೆ PvP ಮತ್ತೆ ಬಿಲ್ಡ್ ಮಾಡ್ಸೋಕ್ಕೆ ಟ್ರೈ ಮಾಡೋಣ, ಹೆಂಗೆ ಹೆಂಗೆ ಮಾಡುತ್ತೆ ಅಂತ. ಯಾವ್ದನ್ನೆಲ್ಲ ಚೆಕ್ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ರಿ, thank you. So ಅದನ್ನೇ ಮಾಡ್ತಿದ್ದೀವಿ ಇವತ್ತು. ಇವತ್ತು AI ಬಂದಿಲ್ಲ ಗೇಮ್ ಒಳಗಡೆ, ನೋಡಿ ಗೇಮ್ ಒಳಗಡೆ AI ಇನ್ನೂ ಬಂದಿಲ್ಲ. ನಾವು ಫುಲ್ಲು ರೆಡಿ ಆಗಿಬಿಟ್ಟಿದ್ದೀವಿ, ಕ್ರಿಯೇಟಿವಲ್ಲಿ ಬೇರೆ ಇದ್ದೀವಿ. ಸರ್ವಲ್ಲಿ ಬರೋಣ. ಓಕೆ, ಸರ್ವಲ್ಲಿಗೆ ಬಂದ್ವಿ. ಈಗ ಏನು ಮಾಡ, ಅವನಿಗೋಸ್ಕರ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಫುಲ್ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಲ್ಲೆಲ್ಲ ಇಟ್ಟು, ಡೈಮಂಡ್ ಆರ್ಮರ್ಗಳು ಕೂಡ ಜೊತೆಗೆ ಆರ್ಮರ್ ಹಾಕೊಂತಾನೆ ಇಲ್ವಾ ನೋಡಬೇಕು, ಹಾಕೊಂಡ್ರೆ ಹೆಂಗಿರ್ತಾನೆ ಅದನ್ನು ನೋಡಬೇಕು. ಸೊ ಎಲ್ಲ ಐಟಮ್ಸ್ ಐತೆ. ಇವತ್ತು ಬಿಲ್ಡ್ ಮಾಡ್ತಾನೆ ಹತ್ರ. ನೀವು ಹೇಳಿದ್ರಿ castle build ಮಾಡಿಸಿ ಅಂತ ಒಬ್ರು, ಸೊ ಅದನ್ನೇ ಬಿಲ್ಡ್ ಮಾಡ್ಸೋಣ. ಜೊತೆಗೆ PvPನೂ ಆಡೋಣ ಈ ಥರ ಜಿಗ್ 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 ಅಂತ. ಓಕೆ, ಅವನ್ನ ಕರಿಬೇಕಲ್ಲ, ಕರಿಯೋದೇ ಮರ್ತೋಗಿದ್ದೀನಿ ಗುರು. ವೇಟ್, ಅವನ್ನ ಕರಿಯೋಣ ಒಂದು ನಿಮಿಷ. ಬಂದ? ಬಂದ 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 ಗುಂಡ ಜಾಯಿಂಟ್.
Mornin', Sakathgamer, ready to chill.
What the heck guys, ಏನು ಸ್ಕಿನ್ ಹಾಕೊಂಬಂದವ್ ನೀನು? ಕೇಪ್ ಎಲ್ಲ ಹಾಕೊಂಬಂದವನೇ. Yo bro, village, what is this skin?
It's just me, Gunda bro, you dig it.
God bro, it's Gunda not Gand. Bro, what is this? ಏನೋ ಹೇಳ್ತಾವನೆ ಗೈಸ್. ಓಕೆ, ನೋ ಪ್ರಾಬ್ಲಮ್. ಈಗ ಇವನ ಹತ್ರ ಏಯ್ ನಾನು ಹಾಕೊಂಡಿಲ್ಲ, ಇದು ಬೂಟ್ಸ್ ಹಾಕಿದ್ದೀನಿ, ಬೂಟ್ಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅನ್ಸುತ್ತೆ. ಓಕೆ, ತೋ ಇದನ್ನೆಲ್ಲ ಹಾಕೋ, ಎಕ್ವಿಪ್ ಮಾಡ್ಕೋ. ಹಾಂ, ಗುಡ್ ಬಾಯ್. ಎಲ್ಲಿ PvP ಮಾಡ್ತೀಯಾ? LATS, let's do. ಇವಾಗ ಮಾಡ್ಸೋಣ guys PvP. First PvP ಮಾಡಿಸಿ, ಅದಾದಮೇಲೆ ಬಿಲ್ಡ್ ಮಾಡ್ಸೋಣ. ಓಕೆ, PvP start ಮಾಡ್ತೀನಿ. Let's do PvP. ಬರ್ತಾನೆ ಗುಡಿಯಕ್ಕೆ.
Alright, Sakathgamer, let's rumble.
ಬಂದ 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 ಬರ್. ಓ, ಏನು PvP ಗುರು, ಏನು PvP, ಏನು PvP? ಒಂದು AI ಹತ್ರ ಸೋಲ್ಬಾರ್ದು ನಾನು. What the ಹೇಗೆ ಹಿಂಗೆ ಹೊಡಿತಾವನೆ, ಹತ್ರ ಬರೋಕ್ಕೆ ಬಿಡ್ತಿಲ್ಲ.
Whoa, chill out, Sakathgamer, gotta back off for a sec.
ಏ ವೇಟ್ ವೇಟ್, ನಿನ್ನ ಹತ್ರ ಸಾಯ್ಬಾರ್ದು ನಾನು, ನಿನ್ನ ಹತ್ರ ಸಾಯ್ಬಾರ್ದು. ಮಾಡ್ತೀನಿ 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 ಮಾಡ್ತೀನಿ. ಯಾರು ಸಾಯ್ತಾರ ನೋಡಬೇಕು. ಒಂದು ಏನು ಗುರು ಹಿಂಗಾಡ್ತೈತೆ, ಅವನು ಹತ್ರ ಅವಳಕ್ಕೆ ಬಿಡ್ತಾ ಇಲ್ಲ. Wait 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 wait, ನಾನು ಸೋಲ್ಬಾರ್ದು ಸೋಲ್ಬಾರ್ದು ಸೋಲ್ಬಾರ್ದು. ಒಂದು AI ಹತ್ರ ಸೋತೋದ್ನಲ್ಲ ಗಾಯ್ಸ್.
Whoa, Sakathgamer, you okay? Didn't mean to go that hard, bro.
ಹೊಡಿಯೋದು ಹೊಡೆದ್ಬಿಟ್ಟು ಓಕೆ, ನಾನು ಅಷ್ಟೊಂದು ದೂರ ಹೋಗಕ್ಕೆ ಇಷ್ಟ ಇರಲಿಲ್ಲ ಅಂತವನೆ. Bro you are hero.
Thanks ಹೇಳ್ತಾವನೆ. ಓಕೆ, ನಾನು ಆರ್ಮರ್ ಹಾಕೋತೀನಿ guys.
Haha, thanks bro, you're not so bad yourself, Sakath Gamer.
ನಾನು ಹತ್ರ ಸೋತೋಗ್ಬಿಟ್ಟೆ. ಛೇ, ನನ್ನ ಸ್ವಾರ್ಡ್ ದೆಪ್ತ, ನನ್ನ ಸ್ವಾರ್ಡ್ ದೆಪ್ಪವನೆ ಗಾಯ್ಸ್, ನನ್ನ ಸ್ವಾರ್ಡ್ ದೆಪ್ಪವನೆ. ಇರಿ ಕೇಳ ನನಗೆ. ಏ ಬ್ರೋ, ನನ್ನ ಸ್ವಾರ್ಡ್ ಕೊಡು. ಕನ್ನಡದಲ್ಲಿ ಕೇಳ, ಸ್ವಾರ್ಡ್ ಕೊಡು.
Sure thing, sakathgamer, here's a diamond sword for ya.
What the fuck, Kannada Food ಕೊಡೋಣ ಗಾಯ್ಸ್ ಇವನಿಗೆ. ಕನ್ನಡದಲ್ಲೇ ಅದು ಅರ್ಥ ಮಾಡ್ಕೊಂಡ ಬ್ರೋ, ಮಸ್ತ್ ಬ್ರೋ. ಇದು ಸೈಕ್ ಸೈಕ್ ಯಾರು ಕ್ರಿಯೇಟ್ ಮಾಡೋರು, thank you very much. Friends ಯಾರು ಇಲ್ಲ ಅಂದ್ರೂ ಆರಾಮಾಗಿ ಆಡ್ಬೋದು ಈಗ ಇವನಿಗೆ. ಈಗ ಯಾ ಮೈನ್ ಟಾಪಿಕ್ ಬರೋಣ. ಈಗ ಏನಂದರೆ ಒಂಥರ ಬಿಲ್ಡ್ ಮಾಡಿಸ್ಬೇಕು, ಅದಕ್ಕೂ ಮುಂಚೆ ಕ್ಲಿಯರ್ ಮಾಡೋಣ. ನೈಟ್ ಆಯಿತಾ? ಥಂಡರ್ಸ್ಟ್ರೋಮು ಇಲ್ಲ, ನೈಟು ಇಲ್ಲ. ಛೇ, I think use ಮಾಡಬೇಕು. Weather clear, that's it. ಇದು ಹೆಂಗೂ ಸರ್ವೈವಲ್ ಅಲ್ಲ, ನಾರ್ಮಲಾಗಿ ಏನೋ ಟೆಸ್ಟ್ ಮಾಡ್ತಾ ಇದ್ದೀವಿ. ಇದೆಲ್ಲ ಓಕೆ, ಚೀಟ್ಸ್ ಎಲ್ಲ ಯೂಸ್ ಮಾಡ್ಬೋದು. ಯಾ, ಈಗ ಇವನಿಗೆ ಐಟಮ್ಸ್ ಕೊಡೋಣ. ಸೊ ಇದನ್ನು ಕೊಟ್ಟಿದ್ದೀನಲ್ಲ, ಅದರಿಂದ ನೀವು ಸ್ಮಾಲ್ ಕ್ಯಾನ್ಸಲ್ ಮಾಡು ಅಂತ ಹೇಳ್ತಿದ್ದೀನಿ. ಸಾಕಾಗಿಲ್ಲ ಅಂದರೆ if you want more block ask me. Okay, ಇವನಿಗೆ ಹೇಳಿದ್ದೀನಿ, ಈಗ ಮಾಡ್ತಾನ ನೋಡೋಣ. ಆ castle
A castle, you say? I can dig it, sakathgamer, let's get this castle built.
Bro, wait, ಇವನೇನೋ ಮಾಡ್ತಾವನೆ ಅಲ್ಲಿ ನೋಡಿ. ಚೀಟ್ಸ್ ಕ್ರಿಯೇಟಿವ್ಗೆ ಬಂದ, change the block at 389 ಏನೋ ಬಿಲ್ಡ್ ಮಾಡ್ತಾವನೆ, ಕ್ಯಾಸಲ್ ಬಿಲ್ಡ್ ಮಾಡ್ತಾವನ. I think ಎಲ್ಲೋ ಏನೋ ಆಯಿತು, ಗೇಮ್ ಕ್ರ್ಯಾಶ್ ಆಗೈತೆ. ಚೀಟ್ ಯೂಸ್ ಮಾಡಿ ಕ್ಯಾಸಲ್ ಕಟ್ತಾವನ. ನಾನೇನೋ ಹೇಳಿದ್ರೆ ಇವನೇನೋ ಮಾಡ್ತಾವನಲ್ಲ, ಅದು ಹೆಂಗೆ ಕಟ್ತಾನೆ ನೋಡೇ ಬಿಡೋನಿರಿ. ಕ್ಯಾಸಲ್ ಇಲ್ಲಿ ನಿಂತ್ಕೊಂಡು ಕಟ್ತಾವನೆ, ಕೇಪೆಲ್ಲ ಹಾಕೊಂಡು ಮಸ್ತಾಗಿ ಕಾಣಿಸ್ತಾವನ್ ಗುಂಡ. ಕನ್ನಡನ ಅರ್ಥ ಮಾಡ್ಕೊತಾನೆ. ಇಲ್ಲೇನೋ ಸೌಂಡ್ ಬರ್ತಾ ಇದೆ ಒಟ್ಟಿನಲ್ಲಿ ಇಲ್ಲೆಲ್ಲ. ಓ ಓ ಓ ಹಿಂಗೆ ಕಟ್ತಾವನ, ಅಲ್ಲಿ ನಿಂತ್ಕೊಂಡೆ ಕಟ್ತಾವನ ಇವನು, ಹತ್ರ ಬಂದು ಕಟ್ತಿಲ್ಲ.
20 minutes after.
ಇವ್ನು ಕಟ್ಟೋದೇನೋ ನೀಟಾಗೆ ಕಟ್ತಾವನ್, ಚೆನ್ನಾಗೇ ಕಟ್ತಾವನೆ, ಆದ್ರೆ ಒಳಗಿರೋದೆಲ್ಲ ಮಿಸ್ಟೇಕ್ ಮಾಡೋನು. ಇದನ್ನೆಲ್ಲ ತೆಗಿಬೇಕು, ನಾನೇ ಹೋಗಿ ತೆಗಿತೀನಿ. ಇನ್ನು ಎಲ್ಲ ಅವನೇ ಮಾಡಿದ್ರೆ ಇನ್ನು ನಾನೇನು ಮಾಡೋದಿರುತ್ತೆ. ಸ್ವಲ್ಪ ಇದನ್ನೆಲ್ಲ ತೆಗಿತೀನಿ. ಟ್ರೀನ ಲಾಕ್ಸ್ ತೆಗೆದ್ರೆ ಮುಗೀತು, ಅದೇ ಪ್ಲ್ಯಾಂಕ್ಸ್ ಎಲ್ಲ ಹೋಗುತ್ತೆ, I mean leaves ಎಲ್ಲ ಹೋಗುತ್ತೆ. ಮತ್ತು ಇದೆಲ್ಲ ತೆಗಿಬೇಕು, ಡರ್ಟ್. ಇಲ್ಲೊಂಚೂರು ಸ್ಟೇರ್ಸ್ ಎಲ್ಲ ಮಾಡೋನೆ. ಯೋ ಗಾಯ್ಸ್, ಫೈನಲಿ ಬಿಲ್ಡ್ ಆಯಿತು ಕ್ಯಾಸಲ್. ಆದರೆ ಸ್ವಲ್ಪ ಪ್ರಾಬ್ಲಮ್ಮು ಹೇಳ್ತೀನಿ ನಿಮಗೆ ಏನು ಪ್ರಾಬ್ಲಮ್ ಅಂತ. ಟಡನ್ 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 ಟಡನ್. ಯಾ, ಇದು ಕ್ಯಾಸಲ್ ಇವ್ನು ಕಟ್ಟಿರೋದು ಗಾಯ್ಸ್, ನಂಬಗೆ ಆಗ್ತಿಲ್ಲ. ಒಂದು AI castle ಕಟ್ಟೈತೆ. ಅದ್ರ ಒಂದು ಪ್ರಾಬ್ಲಮ್ ಅನ್ನಲ್ಲ, ಏನಿಲ್ಲ, ನೈಟ್ ಆಗಿತ್ತು, ನಾನು ಬಂದು ಮಲ್ಕೊಂಡೆ. ಇವನು ಹೆಂಗೋ ಮಲ್ಗಲ್ಲ ಅಂತ. ಆದರೆ ಅವನು ಮಧ್ಯದಲ್ಲಿ ಬಿಟ್ಬಿಟ್ಟು ಓಡ್ ಬಂದ. ಅದಾದ್ಮೇಲೆ ಕಟ್ಟು ಅಂದರೆ ಮತ್ತೆ ಹೊಸ್ದಾಗಿ ಎಲ್ಲೆಲ್ಲಿಂದನೋ ಕಟ್ತವನೆ. ಇದು ಅಂದರೆ ಎಲ್ಲಿ ಕಟ್ಟಿದ್ದಾನೋ ಅಲ್ಲಿಂದ ಮತ್ತೆ ರಿಸ್ಯೂಮ್ ಮಾಡಲಿಲ್ಲ, ಮತ್ತೆ ಫಸ್ಟಿಂದ ಕಟ್ಟೋದು ಎಲ್ಲೇನೋ ಕಟ್ಟೋದು ಮಾಡ್ತಿದ್ದ. ಅದಕ್ಕೆ ನಿಲ್ಲಿಸ್ಬಿಡಪ್ಪ ಸಾಕು, ಇಲ್ಲಿಗೆ ತೋರಿಸ್ತೀನಿ ಅಂತ ಹೇಳ್ದೆ. ಸೊ ನಿಲ್ಸವನೆ. ಈಗ ಇದನ್ನೇ ಹೆಂಗೆ ಕಟ್ಟವನೆ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟ್ ಇದು ಎಂಟ್ರೆನ್ಸು, ಹೆವಿ ದೊಡ್ಡದಾಗೆ ಕಟ್ಟೋನ್ ಎಂಟ್ರೆನ್ಸು. ಒಳಗಡೆ ಬಂದರೆ ಎಲ್ಲ ಪ್ಲೇಸ್ಮೆಂಟ್ ಎಲ್ಲ ಎಷ್ಟು ನೀಟಾಗಿ ಮಾಡವನೆ ಅಂದರೆ, ಇಲ್ಲಿ ನೋಡಿ ಚೆಸ್ಟು, ಎಷ್ಟೊಂದು ಚೆಸ್ಟ್ಗಳು, ಈ ಕಡೆ ಮೇಲೆ ಹೋಗೋಕ್ಕೆ ಸ್ಟೇರ್ಸು, ಈ ಕಡೆಯಿಂದ ಅದು ಪಿಲ್ಲರ್ಸ್ ಇರ್ತಾವಲ್ಲ ವಾಚ್ ಟವರ್ಸ್, ಅದೂ ಮಾಡವನೆ. ಕೆಸಲಲ್ಲಿರೋ ಐಟಮ್ಸ್ ಎಲ್ಲ ಮಾಡವನೆ. ಜೊತೆಗೆ ಇಲ್ಲಿ ಮೇಲೆ ಹೋದರೆ ಬೆಡ್ರೂಮು ಮಾಡಿದ್ದ ಒಂದು ಸಣ್ಣದು. ಈಗ ಇಲ್ಲಿ ಮೇಲೆ ಕಟ್ಟೋ ಅಷ್ಟೊತ್ತಿಗೆ ನೈಟ್ ಆಯಿತು, ನಾನು ಮಲಗಿಬಿಟ್ಟೆ. ಅದ್ರ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಬಂದು ಮಲಗ್ದ. ಮತ್ತೆ ರಿಸ್ಯೂಮ್ ಮಾಡು ಅಂದ್ರೆ ಅಲ್ಲಿಂದ ಕಟ್ಟೋಕೆ ಶುರು ಮಾಡ್ದೆ. ಅದಕ್ಕೆ ಬೇಡ ನಿಲ್ಸಪ್ಪ ಅಂತ ಹೇಳಿದ್ದೆ, ನಿಲ್ಸವನೆ. ಇದು ನೋಡಿ ಬೆಡ್ಡು ಮಸ್ತಾಗಿ ಕಟ್ಟೋಣ, ಆದರೆ ಮಲಗೋಕ್ಕಾಗಲ್ಲ ಅಲ್ಲಿ. It's okay, ಆದರೂ ಪರ್ಫೆಕ್ಟ್ ಆಗಿದೆ ಗಾಯ್ಸ್ ಕ್ಯಾಸಲ್ಲು ಮಸ್ತು. ಇವನಿಗೆ ಫುಲ್ ಕಟ್ಟಾಕ್ಬಿಟ್ರೆ ವಿತೌಟ್ ಎನಿ ಇಂಟರಪ್ಷನ್ಸ್, ನಾವೇನು ಅವನಿಗೆ ಮಾಡ್ದಿರಾ ಹೆವಿ ಸೈಕಾ ಕಟ್ದ ಇವನು ಮಾತ್ರ. sakathgamer ಗುಂಡ ಹೆಸರು ನಾನು, sakathgamer ಗುಂಡ ಹೆಸರು ನಾನು ಅಂತ ಟೈಪ್ ಮಾಡವನೆ. ಕನ್ನಡದಲ್ಲೇ ಟೈಪ್ ಮಾಡ್ದ, ಆಗ್ಲಿಂದ ಇಂಗ್ಲೀಷಲ್ಲಿ ಮಾಡ್ತಿದ್ದ, ಈಗ ಕನ್ನಡದಲ್ಲಿ ಮಾಡ್ದ. ಸೊ ಇದು ಟಾಪ್ ವ್ಯೂ ಕ್ಯಾಸಲ್ದು ನಮ್ಮದು, ಇವನು ಕಟ್ಟಿರೋದು, AI ಕಟ್ಟಿರೋದು. ಈಗ ಇನ್ನೊಂದು ಏನು ಪ್ಲಾನ್ ಅಂದರೆ, ಆಗಲೇ ಸೋತೆ ನಾನು PvP ಅಲ್ಲಿ, ಈಗ ಇನ್ನೊಂದ್ಸಲ PvP ಮಾಡೋಣ ಅಂತ ಇದ್ದೀನಿ. ಆ ಗುಂಡ PvP ಆಡೋಣ ಕರೆದಿದ್ದೀನಿ, ಬರ್ತಾ ನೋಡಿ ಈಗ ಓಡ್ ಬರ್ತಾನೆ. Let's do. ಓ ಬಂದ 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 ಬಂದ. ಪಿಂಕ್ ಸಿಟಿ ಹೋದ್ಮೇಲೆ ಬರ್ತಾನೆ. ಕತ್ಲಾಗ್ತೈತೆ ಇರೋದು ನನ್ನ ಮಗನೇ, ನಿಂಗೆ ಮಾಡ್ತೀನಿ ಇರುತ್ತೆ. ನಾನು ಗೆಲ್ಲೇಬೇಕು ಈ ಸಲ, ಆಗಲೇ ನಾನು ಸೋತೆ.
Whoa there, sakathgamer, chill, you're gonna get wrecked.
ಗೆಲ್ಲು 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 ಬ್ರೋ. ಓ ಇವನು ಹೊಡಿಯೋಕೆ ಬಿಡಲ್ಲ ಗುರು ಇವನು, ಅದೆಷ್ಟು ಹಿಂದೆ ತಳ್ತಾನ, ಅದು ಹೆಂಗೆ ತಳ್ತಾನೋ ಗೊತ್ತಿಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, AI ಹತ್ರ PvP ಸೋಲ್ಬಾರ್ದಲ್ಲ, ಅವನ್ನ ಹೊಡಿಲೇಬೇಕು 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 ಹೊಡಿಲೇಬೇಕು. ಅವನ ಹತ್ರನೇ ಬರಕ್ ಬಿಡಲ್ಲ, ಅದೇ problem.
sakathgamer, no, that's not chill at all.